ಆಲೂರು ತಾಲೂಕಿನ ಪಾಳ್ಯ ಹೋಬಳಿಯ ಪ್ರತಿಷ್ಠಿತ ಮೇಗಟ್ಟಿಹಳ್ಳಿ ಗ್ರಾಮದಲ್ಲಿ 225 ವರ್ಷಗಳ ಇತಿಹಾಸವಿದ್ದರೂ ಈ ಗ್ರಾಮಕ್ಕೆ ಇನ್ನೂ ಸರಿಯಾದ ರಸ್ತೆ ಸಂಪರ್ಕವೇ ಇಲ್ಲ. ಈ ಗ್ರಾಮದಲ್ಲಿ 45 ಕುಟುಂಬಗಳು ವಾಸವಾಗಿದ್ದು, ಪ್ರತಿ ವರ್ಷ ರಸ್ತೆಯನ್ನು ಗ್ರಾಮಸ್ಥರೇ ತಾವೇ ತಾವು ನಿರ್ಮಿಸಿಕೊಳ್ಳುತ್ತಿದ್ದಾರೆ. ಇಂದಿನವರೆಗೆ ಸ್ಥಳೀಯ ಶಾಸಕರು, ಉಸ್ತುವಾರಿ ಸಚಿವರು, ಅಧಿಕಾರಿಗಳು ಸ್ಪಂದಿಸಿಲ್ಲ. ಎತ್ತಿನಹೊಳೆ ಯೋಜನೆಗೆ ತಮ್ಮ 35 ಎಕರೆ ಭೂಮಿ ನೀಡಿದ ಈ ಗ್ರಾಮಸ್ಥರಿಗೆ ಕನಿಷ್ಠ ಸಿಮೆಂಟ್ ರಸ್ತೆ ಸಿಗದಿರುವುದು ಸರ್ಕಾರದ ನಿರ್ಲಕ್ಷ್ಯದ ಎದ್ದು ಕಾಣುವ ಉದಾಹರಣೆಯಾಗಿದೆ. ಯೋಜನೆಯ ಹಣದಿಂದಲಾದರೂ ಮೂಲಭೂತ ಸೌಕರ್ಯ ಕಲ್ಪಿಸಬಹುದಿತ್ತು ಎಂಬ ಬೇಸರವೂ ಇಲ್ಲಿದೆ. ರಾಜಕೀಯ ಇಚ್ಛಾಶಕ್ತಿ ಇಲ್ಲದಿರುವುದು ನಮ್ಮ ಊರಿನ ಅಭಿವೃದ್ಧಿಗೆ ಶಾಪವಾಗಿದೆ ಎನ್ನುವ ಗ್ರಾಮಸ್ಥರು ತಾಳ್ಮೆಯಿಂದ ಮತ್ತೊಮ್ಮೆ ಮನವಿ ಸಲ್ಲಿಸಿರುವುದಾಗಿ ಗ್ರಾಮದ ನಿವಾಸಿ ಹಾಗೂ ವಕೀಲ ಹರೀಶ್ ವಿಷಾದದಿಂದ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸಿದ್ದಾರೆ.